ನಮಸ್ಕಾರ ಪ್ರಜಾಪ್ರಭುಗಳೇ, ನಾನು ವಿಜಯ್ ಕುಮಾರ್ ಲಕ್ಷ್ಮೀಪುರ, Prajaprabhu ಚಾನಲ್ಗೆ ಸ್ವಾಗತ. ಈ ದಿನ ಎಪ್ಪತ್ತು ಒಂಬತ್ತು ಒಂಬತ್ತನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ. ನಮಗೆಲ್ಲ ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೆಂಟು ವರ್ಷ ಕಳೆದಿದೆ. ಅಂದರೆ ಈ ಎಪ್ಪತ್ತೆಂಟು ವರ್ಷ ಅವಧಿಯಲ್ಲಿ ಈ ಸ್ವಾತಂತ್ರ್ಯನ ಏನು ಅಂತ ಮೊದಲು ಅರ್ಥ ಮಾಡಿಕೊಂಡ್ರೆ ಆಮೇಲೆ ಅದರದ್ದು ಮಹತ್ವ ಏನು, ನಾವು ಹೇಗೆ ಉಳಿಸ್ಕೋಬೇಕು ಮುಂದೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಸಾವಿರದ ಎಂಟುನೂರ ಐವತ್ತೇಳರಿಂದ ಅಂದರೆ ಸಿಪಾಯಿ ದಂಗೆಯಿಂದ ಹಿಡಿದು ಅಹಿಂಸಾತ್ಮಕ ಹೋರಾಟ ಮಾಡಿದಂಥ ಗಾಂಧೀಜಿ ಇರ್ಬೋದು, ಮತ್ತು ಕ್ರಾಂತಿಕಾರಿಯಿಂದ ಹೋರಾಡಿದಂಥ ಭಗತ್ ಸಿಂಗ್ ಮತ್ತು ಸುಭಾಷ್ ಚಂದ್ರ ಬೋಸು, ಇಂಥವರೆಲ್ಲ ಕ್ರಾಂತಿಕಾರಿಯಾಗಿ ಹೋರಾಟ ಮಾಡಿದ್ದಾರೆ. ಹಾಗೆ ಮಂಗಲ್ ಪಾಂಡೆ ಆಗಲಿ, ಕಿತ್ತೂರು ರಾಣಿ ಚೆನ್ನಮ್ಮ ಆಗಲಿ, ಹಾಗೆ ಟಿಪ್ಪು ಸುಲ್ತಾನು, ಅಲ್ಲೂರಿ ಸೀತಾರಾಮರಾಜು, ಈ ಥರ ಈ ಟ್ರೈಬಲ್ಸಿಂದ ಹಿಡಿದು ಆಗ ಬರೀ ಇಷ್ಟೇ ಅಲ್ಲ, ನಮ್ಮ ಟ್ರೈಬಲ್ ಬಿಲ್ಲುಗಾರರು ಏನಿದ್ರು ಬೇಟೆಯಾಡುವಂಥವ್ರು, ಅವ್ರುಗಳು ಕೂಡ ಬ್ರಿಟಿಷರಿಗೆ ಹೋರಾಟ ಮಾಡಿದ್ದಾರೆ. ಅದು ಎಷ್ಟೋ ಜನ ಗೊತ್ತಾಗಲ್ಲ. ಈ ರೀತಿ ಲಕ್ಷಾಂತರ ಜನರ ಹೋರಾಟದ ಫಲ ನಾವು ಸ್ವಾತಂತ್ರ್ಯ ಪಡ್ಕೊಂಡಿದ್ವಿ. ಈಗ ಸ್ವಾತಂತ್ರ್ಯ ಏನು ಅಂತ ಅರ್ಥ ಮಾಡ್ಕೋಬೇಕು ಅಂದರೆ ಮೊದಲನೇದಾಗಿ ಪಂಜರದಲ್ಲಿ ಗಿಳಿ ಸ ಇದ್ದಾಗೆ, ಅದಕ್ಕೆ ಯಾವ ಸ್ವಾತಂತ್ರ್ಯ ಇಲ್ಲ. ಅದು ಏನಾಗ್ತಾರೋ ತಿನ್ನಬೇಕು, ಅದಿಲ್ಲ ಅಂದ್ರೆ ಮಲ್ಕೋಬೇಕು, ಅಷ್ಟು ಬಿಟ್ಟರೆ ಅದೆಲ್ಲೂ ಆಚೆ ಸ್ವತಂತ್ರವಾಗಿ ಎಲ್ಲೂ ಹೋಗಂಗಿಲ್ಲ, ಮಾಡೋಂಗಿಲ್ಲ. ಇದು ಮುಂಚೆಯಿಂದ ನಡ್ಕೊಂಬಂದಿದೆ. ರಾಜರು, ಮಹಾರಾಜರು, ಬ್ರಿಟಿಷರ ಕಾಲದಲ್ಲಿ ಸುಲ್ತಾನರು, ಯಾವ್ಯಾವ ಒಂದು ದಂಗೆಕೋರರು ಬಂದು ನಮ್ಮ ದೇಶನ ಲೂಟಿ ಮಾಡಿದ್ರು, ಅವರೆಲ್ಲರೂ ಸೇರಿ ನಮ್ಮನ್ನು ಒಂಥರ ಜೀತದ ಆಳುಗಳ ಥರ ಮಾಡಿಟ್ಟಿದ್ರು. ಅದು ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ನಮಗೆ ಸ್ವಾತಂತ್ರ್ಯ ಸಿಕ್ಕಿದಾಗ ಅದೆಲ್ಲದರಿಂದ ನಮಗೆ ಮುಕ್ತಿ ಸಿಕ್ಕಿದೆ. ಇದನ್ನು ನಾವು ಉಳಿಸ್ಬೇಕು ಅಂದರೆ ಮಕ್ಕಳಿಗೆ ನಾವು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡಬೇಕು. ಏಕೆಂದರೆ ಎಷ್ಟೋ ಜನ ಮಕ್ಕಳಿಗೆ ಸ್ವಾತಂತ್ರ್ಯ ಏನು, ಯಾತಕ್ಕೆ ಆಚರಣೆ ಮಾಡ್ತೀವಿ ಗೊತ್ತಿಲ್ಲ. ಸೊ ಅದನ್ನು ಚಿಕ್ಕ ಮಕ್ಕಳಿಂದಲೇ ಅವರಲ್ಲಿ ಹಚ್ಚೊತ್ತಬೇಕು. ಈ ಸ್ವಾತಂತ್ರ್ಯ ಉಳಿಸ್ಬೇಕು ಅಂದರೆ ಪ್ರತಿಯೊಂದು ರೀತಿಯಲ್ಲೂ ಸ್ವಾತಂತ್ರ್ಯ ಬೇಕಾಗುತ್ತೆ. ಒಂದು ವಾಕ್ ಸ್ವಾತಂತ್ರ್ಯ ಇರ್ಬೋದು, ಅಥವಾ ನಮಗೇನೋ ಒಂದು ಒಂದು ಆಸ್ತಿನೋ ಇನ್ನೊಂದು ಮತ್ತೊಂದು ಇವನ್ನೆಲ್ಲ ಸರಿಯಾದ ರೀತಿ ಕಾಪಾಡ್ಕೋಬೇಕಾಗುತ್ತೆ. ಅದಕ್ಕೆ ಬೇಕಾಗಿರೋ ಸ್ವಾತಂತ್ರ್ಯ, ನ್ಯಾಯ ಬೇಕಾಗುತ್ತೆ, ಮತ್ತು ಇನ್ನೂ ಸಾಕಷ್ಟು ಸವಲತ್ತುಗಳು ಬೇಕಾಗುತ್ತೆ. ಅವೆಲ್ರಿಗೂ ಸಿಗಬೇಕಲ್ವ? ಆ ರೀತಿ ಒಂದು ಸಮನಾಗಿ ಸಿಗಬೇಕು ಅಂದರೆ ಈ ಪ್ರಜಾಪ್ರಭುತ್ವ ಬರಬೇಕು. ಅದರಲ್ಲಿ ನಾವು ಸಾಕಷ್ಟು ಸ್ವಾತಂತ್ರ್ಯವಾಗಿ ಬದುಕೋಂತಾಗಬೇಕು, ಸಂತೋಷದಿಂದ ಬದುಕೋ ಥರ ಆಗಬೇಕು. ಸೊ ಈ ಎಲ್ಲ ಹಿನ್ನೆಲೆಯನ್ನು ನಾವು ನೋಡ್ತಾ ಹೋದಾಗ ನಾವು ಈ ಕೆಲವು ಸಾರಿ ಈ ರಾಜಕೀಯದಲ್ಲಿ ಸ್ವಾತಂತ್ರ್ಯತೆ ಹರಣ ಆಗಿದೆ ಅಂತ ಅನಿಸ್ಬಿಡುತ್ತೆ. ಏಕೆಂದರೆ ನಮ್ಮ ಸ್ವಾತಂತ್ರ್ಯನ ನಾವು ಮತದಾನದಲ್ಲೋ ಓಟ್ ಹಾಕೋವಾಗಲೋ ಅಥವಾ ಇನ್ಯಾವುದೋ ಕಾರಣಕ್ಕೋ ಮತ್ತೆ ಜೀತದಾಳುಗಳಾಗ್ಬಿಡ್ತೀವೇನೋ ಅಂತ ಆ ರೀತಿ ಭಾಸ ಆಗುತ್ತೆ. ಇಡೀ ದೇಶದಲ್ಲಿ ಈ ರಾಜಕಾರಣ ಅನ್ನೋದು ಹೇಗಿದೆ ಅಂದರೆ, ಅದು ಯಾವುದೇ ಪಕ್ಷ ಪಕ್ಷ ಬಿಟ್ಟು ಎಲ್ಲ ರಾಜಕಾರಣಿಗಳು ಹ ಅಂತ ಹೇಳೋಕ್ಕಾಗಲ್ಲ, ಕೆಲವನ್ನ ಹೊರತುಪಡಿಸಿ, ಕೆಲವು ಪಕ್ಷಗಳನ್ನು ಹೊರತುಪಡಿಸಿ ಹೇಳೋದಾದರೆ, ನಾವು ಮತ್ತೆ ಜೀತದಾಳ ಥರ ಬ್ರಿಟಿಷರು ಮತ್ತು ಯಾವ ಮಹಾರಾಜರು ಅಥವಾ ಯಾವ ಸುಲ್ತಾನರು ಇಂಥವರ ಅಡಿಯಾಳಾಗ್ಬಿಟ್ಟಿದ್ದೀವಿ ಅನ್ನೋ ಅನಿಸುತ್ತೆ. ನಮ್ಮ ಸ್ವಾತಂತ್ರ್ಯ ಇದೆಯೋ ಇಲ್ವೋ ಅನ್ನೋ ಪರಿಸ್ಥಿತಿ ಬಂದಿದೆ. ಯಾಕೆಂದರೆ ನೀವು ಯಾವುದೇ ಇದಕ್ಕೆ ಹೋಗಿ ಪ್ರತಿಯೊಂದರಲ್ಲೂ ಆ ರಾಜಕೀಯದವರ ಪ್ರವೇಶ, ಅವರು ಪ್ರತಿಯೊಂದರಲ್ಲೂ ಕೈ ಹಾಕ್ತಾರೆ. ಅದು ಜನಹಿತವಾಗಿದ್ದರೆ ಒಳ್ಳೆಯದೇ. ಏಕೆಂದರೆ ನೀವು ಒಂದು ಯಾವುದೇ ಒಂದು ಸ್ಟೇಷನ್ಗೆ ಹೋಗಿ ಅಲ್ಲಿ ರಾಜಕೀಯ ಇರುತ್ತೆ, ಯಾವುದೇ ಒಂದು ಕಚೇರಿಗೆ ಹೋಗಿ ಅಲ್ಲೂ ರಾಜಕೀಯ ಇರುತ್ತೆ. ಅವನು ಯಾರೋ ಪ್ರಭಾವಿ ಹಿಂದೆ ಬಂದಿರ್ತಾನೆ, ಅವ್ರ ಮಾತನ್ನೇ ಕೇಳ್ತಾನೆ. ಈ ರೀತಿ ಆಗಬಾರ್ದು. ಈ ಸ್ವಾತಂತ್ರ್ಯನ ಪ್ರತಿಯೊಬ್ಬ ಸಾಮಾನ್ಯ ಪ್ರಜೆ ಕೂಡ ತಾರತಮ್ಯ ಇಲ್ಲದೆ ಸಿಗಬೇಕು, ನ್ಯಾಯ ಸಿಗಬೇಕು, ಕೆಲಸ ಆಗಬೇಕು, ತೊಂದರೆ ಆಗಬಾರ್ದು. ಯಾವುದು ಎಲ್ಲ ವಿಷಯದಲ್ಲೂ ರಾಜಕೀಯನೇ ಮಾಡ್ತಾ ಹೋದರೆ ಬದುಕು ದುರ್ಭರ ಆಗುತ್ತೆ. ಯಾಕೆಂದರೆ ಇಷ್ಟು ದೊಡ್ಡ ರಾಷ್ಟ್ರ, ನಾವು ಸಾಕಷ್ಟು ಪ್ರಗತಿ ಮಾಡಿದ್ವಿ. ಮಂಗಳಯಾನ ಇರ್ಬೋದು, ಚಂದ್ರಯಾನ ಇರ್ಬೋದು, ಇಸ್ರೋದಲ್ಲಿ ಸಾಕಷ್ಟು ಪ್ರಗತಿ ಆಗಿದ್ವಿ. ಬೇರೆ ತಾಂತ್ರಿಕವಾಗಿ, ವೈಜ್ಞಾನಿಕವಾಗಿ ಎಲ್ಲ ವಿಚಾರದಲ್ಲೂ ನಾವು ಸಾಧನೆ ಮಾಡಿದ್ವಿ. ಆದರೆ ಇದು ಸಾಲದು ಅಂತ. ಏಕೆಂದರೆ ಈ ಎಪ್ಪತ್ತೆಂಟು ವರ್ಷಗಳಲ್ಲಿ ಏನು ಆಗಬೇಕಾಗಿತ್ತು ಅದು ಆಗ್ತಾಯಿಲ್ಲ. ಒಬ್ಬ ಸುಮ್ಮನೆ ಎಲೆಕ್ಷನ್ ನಿಂತು ಅದೇನು ಮಾಡ್ತಾನೋ ಏನೇನು ಯಾವುದ್ಯಾವುದು ಕಸಬು ಕಲ್ತಿರ್ತಾರೋ ಗೊತ್ತಿಲ್ಲ. ಸಾಮಾನ್ಯ ವ್ಯಕ್ತಿ ಹೋದವನು ಸಾವಿರಾರು ಕೋಟಿ ಸಂಪಾದನೆ ಮಾಡಿಬಿಡ್ತಾನೆ, ಸಾವಿರಾರು ಎಕರೆ ಮಾಡಿಬಿಡ್ತಾನೆ. ಭಾಳ ಅವನಿಗೇನು ಈ ಸಿಗೋ ಸ್ಥಾನಮಾನಗಳು ನೋಡಿಬಿಟ್ರೆ ಎಲ್ಲರೂ ಈ ರಾಜಕೀಯಕ್ಕೋಸ್ಕರನೇ ನಾವು ಬಂದ್ಬಿಡ್ಬೇಕು, ನಾವು ರಾಜಕಾರಣಿ ಆಗಬೇಕು ಅಂತ ಅವನಿಂದ ಓಡಾಡ್ತಾರೆ. ಆದರೆ ಯಾವುದೇ ರಾಜಕಾರಣಿ ತನ್ನ ಹಿಂದೆ ಇರೋರನ್ನ ಅಥವಾ ತನ್ನ ಏನು ಹೇಳ್ತೀರಿ, ಹಿಂಬಾಲಕರು ಅಂತೀರಾ, ಏನು ಹೇಳ್ತೀರೋ ಗೊತ್ತಿಲ್ಲ, ಅವ್ರನ್ನ ಬೆಳೆಸೋದಿಲ್ಲ. ಯಾಕೆ ಅಂದರೆ ದೊಡ್ಡ ಆಲದ ಮರ ಕೆಳಗಡೆ ಯಾವ ಗಿಡನೂ ಬೆಳೆಯೋದಿಲ್ಲ. ಇದನ್ನು ಅರ್ಥ ಮಾಡ್ಕೋಬೇಕು. ಅವರೆಲ್ಲ ನಾವು ನಮ್ಮ ಟ್ಯಾಕ್ಸ್ನಿಂದ ಕೊಟ್ಟು ಅವ್ರನ್ನ ಆಯ್ಕೆ ಮಾಡಿ ಅವ್ರಿಗೆ ಸಂಬಳ ಕೊಟ್ಟು ಅವ್ರ ಪೆನ್ಷನ್ ಕೂಡ ಕೊಡ್ತೀವಿ ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ. ಸೊ ಇವ್ರನ್ನ ಸರಿಯಾದ ರೀತಿ ನಾವು ಉಪಯೋಗಿಸ್ಕೋಬೇಕು. ನಮ್ಮ ಹಕ್ಕುಗಳು ಏನೇನಿದ್ದಾವೆ ಅವನ್ನೆಲ್ಲ ಪ್ರಯೋಜನ ಪಡ್ಕೋಬೇಕು. ಯಾವಾಗಲೂ ಕೇಳೋ ಮಟ್ಟಕ್ಕೆ ಬರಬೇಕು. ನೀವು ಯಾವಾಗಲೂ ಆ ವ್ಯಕ್ತಿಗಳನ್ನ ಅವ್ರನ್ನ ಪ್ರಶಂಸೆ ಮಾಡಿ ಹೊಗಳಿ ಅವ್ರನ್ನ ಕಿರೀಟ ಇಟ್ಟು ಕತ್ತಿ ಕೊಟ್ಟು ಮತ್ತೆ ಮಹಾರಾಜರು ಮಾಡೋಕ್ಕೆ ಹೋಗ್ಬೇಡಿ. ಅವರು ನಿಮ್ಮ ಸೇವೆ ಮಾಡಲಿ, ಇರ್ಬೋದು ಅವರಲ್ಲಿ ಪ್ರಾಮಾಣಿಕರು ಇದ್ದಾರೆ, ಅವ್ರ ಬಗ್ಗೆ ನಾವು ಮಾಡೋಕ್ಕಾಗಲ್ಲ. ಆದರೆ ಬೆರಳೆಣಿಕೆ ಅಷ್ಟಿದ್ದಾರೆ. ಹೆಚ್ಚಿನ ಜನ ತಮ್ಮ ಸ್ವಾರ್ಥ, ತಮ್ಮ ಮಕ್ಕಳನ್ನ ಬೆಳೆಸೋರು ಹೊರತು ಅವ್ರ ಹಿಂದೆ ಹೋಗೋರ್ನ ಯಾರನ್ನು ಬೆಳೆಸಿದ್ದು ನನಗಂತೂ ಕಂಡು ಬಂದಿಲ್ಲ. ಅವ್ರ ಕುಟುಂಬಕ್ಕೆ, ಅವರ ಜನಕ್ಕೆ, ಅವ್ರಿಗೋಸ್ಕರ ಮಾಡ್ತಾ ಇರ್ತಾರೆ ರಾಜಕೀಯ ಹೊರತು ಅವ್ರ ಆಸ್ತಿ ಅಂತಸ್ತನ್ನ ಉಳಿಸ್ಕೋಬೇಕು ಅಂತ ರಾಜಕೀಯಕ್ಕೆ ಬಂದಿರ್ತಾರೆ. ಆಮೇಲೆ ನಿಜವಾಗ್ಲೂ ಅದ್ರ ಬಗ್ಗೆ ಕಾಳಜಿ ಇಲ್ಲ. ಸಾಮಾನ್ಯ ಜನತೆ ಅವರ ನೋವು ನಲಿವು, ಮೂಲಭೂತವಾಗಿ ನಮಗೆ ಬೇಕಾಗಿರೋವಂಥ ಆರೋಗ್ಯ ಅಂದರೆ ಆಸ್ಪತ್ರೆಗಳು, ಅವು ಸರ್ಕಾರಿ ವ್ಯವಸ್ಥೆ ಸರಿಯಾಗಿ ಆಗಿಲ್ಲ, ಅದನ್ನು ಸರಿ ಮಾಡಿ. ಮತ್ತು ಸರ್ಕಾರಿ ಶಾಲೆಗಳು ಆಗಿಲ್ಲ, ಅದನ್ನು ಸರಿ ಮಾಡಿ. ಶಿಕ್ಷಣ ಮತ್ತು ಆರೋಗ್ಯನ ಎಲ್ಲ ಜನತೆಗೆ ಒಳ್ಳೆ quality of education and health service ಅದು ಕೊಟ್ಟರೆ ಇನ್ನು ಮಿಕ್ಕಿದ್ದು ಅವ್ರ ದಾರಿನ ಅವರು ರೂಪಿಸ್ಕೊತಾರೆ. ಇವೆರಡು ಶಿ ಕ್ಷೇತ್ರಗಳು ದೊಡ್ಡ ದೊಡ್ಡ ರಾಜಕಾರಣಿಗಳ ಕೈ ಅವ್ರ ಕೈ ಸೇರಿದೆ. ಅಂದರೆ ಅದನ್ನು ಪ್ರೈವೇಟ್ ಮಾಡಿಬಿಟ್ಟಿದ್ದಾರೆ. ಹೆಚ್ಚು ಕಡಿಮೆ ಶಿಕ್ಷಣ ಹಾಗೂ ಆರೋಗ್ಯ ರಾಜಕಾರಣಿಗಳ ಅಥವಾ ಬಂಡವಾಳಶಾಹಿಗಳು ಅಂದ್ಕೊಳ್ಳಿ, ಎಲ್ಲನೂ ಅವರು ಇರ್ತಾರೆ. ಈಗ ಈಗೆಲ್ಲ ರಿಯಲ್ ಎಸ್ಟೇಟ್ ಮಾಡೋನು ರಾಜಕೀಯನೇ, ಇನ್ನೊಂದು ಮಾಡೋನು ರಾಜಕೀಯನೇ, ಫಿಲಮ್ ಲ್ಯಾಂಡಿಂದನೂ ರಾಜಕಾರಣಿ. ಹೀಗೆ ಯಾವುದೋ ಒಂದು ಕ್ಷೇತ್ರದಲ್ಲಿ ಹೆಸರು ಬಂತು ಅಂದರೆ ಅವರೆಲ್ಲ ರಾಜಕೀಯಕ್ಕೆ ಹೋಗ್ತಾರೆ ಕೊನೆಗೆ. ಸೊ ಆ ಥರ ಇರುವಾಗ ನೀವು ಎಲ್ಲ ಜನತೆಗೆ ನ್ಯಾಯ ಎಲ್ಲಿ ದೊರಕುತ್ತೆ? ಅದರಿಂದ ಯುವಕರು ಎಚ್ಚೆತ್ಕೋಬೇಕು. ಮುಂದಿನ ಜನಾಂಗಕ್ಕೆ ನೀವೇನು ಕೊಡುಗೆ ಕೊಡ್ತೀರಿ? ಎಲ್ಲದರಲ್ಲೂ ಮೋಸ, ಅನ್ಯಾಯ, ಹಗಲು ದರೋಡೆ ಇಂಥವೇ ನಡೀತಾ ಇದೆ. ಇದನ್ನು ತಪ್ಪಿಸೋದು ಮತ್ತು ಈ ಸ್ವಾತಂತ್ರ್ಯ ಏನು ನಮಗೆ ಸಿಕ್ಕಿದೆ ಕಷ್ಟಪಟ್ಟು, ಇದನ್ನು ಉಳಿಸ್ಕೊಳೋದು ಈಗಿನ ಮತ್ತು ಮುಂದಿನ ಯುವ ಪೀಳಿಗೆಗೆ ಏನು ಬಿಟ್ಟೋಗ್ತೀವಿ ನಾವು, ಅದು ಭಾಳ ಮುಖ್ಯ. ಇದ್ರ ಬಗ್ಗೆ ಭಾಳ ಚಿಂತನೆ ಆಗಬೇಕು. ಎಷ್ಟು ಹೇಳಿದ್ರು ಮತ್ತೆ ನಮ್ಮ ಜನ ಒಂದು ರೀತಿ ಅದು ಇನ್ನೊಬ್ಬರ ಅಧೀನದಲ್ಲೇ ಕೆಲಸ ಮಾಡೋ ಅಭ್ಯಾಸ ಆಗ್ಬಿಟ್ಟಿದೆ. ಸ್ವತಂತ್ರ ಯೋಚನೆ ಮಾಡೋದು ಇಲ್ಲ, ಸ್ವತಂತ್ರ ಬದುಕೋದಕ್ಕೆ ಪ್ರಯತ್ನವೂ ಪಡಲ್ಲ. ಹಂಗಾಗಿ ಯೋಚನೆ ಮಾಡಬೇಕು, ವಿಚಾರ ಮಾಡಬೇಕು, ಕೇಳುವಂತಾಗಬೇಕು. ಅವ್ರನ್ನೆಲ್ಲ ನಮಸ್ಕಾರ ಅಂತ ದೇವ್ರ ಥರ ನೋಡೋಕೆ ಹೋಗ್ಬೇಡಿ, ಅವ್ರನ್ನ ನಿಮ್ಮ ಕೆಲಸಗಾರರ ಥರ ನೋಡಿ. ಯಾವಾಗಲೂ ಅಷ್ಟೇ, ತುಂಬ ನೀವು ಹೊಗಳ್ತಾ ಹೋಗಿ ಅವ್ರನ್ನ ದೇವ್ರು ಮಾಡಿಬಿಟ್ರೆ ಅವ್ರು ನನ್ನಿಂದನೇ ನಡೀತಾ ಇರೋದು ಅನ್ನೋ ಥರ ಆಗ್ಬಿಡುತ್ತೆ. ಸೊ ನಿಮ್ಮ ಅಸ್ತಿತ್ವ ಉಳಿಸ್ಕೋಬೇಕು ಅಂದರೆ ನಿಮ್ಮ ಸ್ವಾಭಿಮಾನದಿಂದ ಇರಿ. ಅವ್ರನ್ನೇನು ಹುಡ್ಕೊಂಡೋಗಿ ಅನುಸಾರ ಹೊಡೆದು ಮಾಡೋದಲ್ಲ, ಇಂಥದ್ದು ಮಾಡಬೇಕು ಅಂತ ನಿಮ್ಮ ಕ್ಷೇತ್ರದಲ್ಲಿ ಆಗಬೇಕು ಅಂತ ನೀವು ಡಿಮ್ಯಾಂಡ್ ಇಡಿ, ಆಟೋಮೆಟಿಕ್ಕಾಗಿ ಆಗುತ್ತವು. ಕೇಳುವಂಥ ಮ ಇದು ಮನೋಭಾವ ಬೆಳೆಸ್ಕೋಬೇಕು ನಾವು. ಈಗಿನ ರಾಜಕಾರಣ ಹಾಗೂ ಹಿಂದಿನ ಮಹಾರಾಜರು ಅವರ ಆಡಳಿತ ಮತ್ತು ಹಿಂದಿನ ಸುಲ್ತಾನರು ಯಾರ್ದಂಗೆ ಮಾಡಿ ಬರ್ತಾಯಿದ್ರು ಅಂಥದ್ದು ಅವ್ರಿಗೂ ಇವ್ರಿಗೂ ಏನು ವ್ಯತ್ಯಾಸ ಅಂದರೆ, ದಿಲ್ಲಿಯ ನವಾಬರು ಇವ್ರಿಗೆಲ್ಲ ಏನು ವ್ಯತ್ಯಾಸ ಅಂದರೆ ರಾಜಕಾರಣಿಗಳಿಗೂ ಒಂದು ಸಾಮ್ಯತೆ ಇದೆ. ಅದೇಗೆ ಅಂದರೆ, ಹಿಂದೆ ಅವರ ಬಟ್ಟಂಗಿಗಳು ರಾಜರು ಅವ್ರೇನು ಹೇಳ್ತಾಯಿದ್ರೋ ಅದೇ ನಡೀತಾ ಇತ್ತು. ಇವತ್ತು ರಾಜಕಾರಣಿಗಳು ಗೆದ್ದು ಹೋಗ್ಬಿಟ್ರೆ ಅವರು ರಾಜ ಮಹಾರಾಜರ ಥರನೇ ಆಗೋಗ್ಬಿಡ್ತಾರೆ. ಎಮ್ ಎಲ್ ಎ ಆಗಲಿ, ಎಮ್ ಪಿ ಆಗಲಿ, ಯಾರೇ ಆಗಲಿ, ಅವರು ಹಿಂದೆ ಇರೋರು ಏನು ಹೇಳ್ತಾರೆ ಅದನ್ನು ಮಾತ್ರ ಕೇಳೋ ಅಂತ ಮಟ್ಟಕ್ಕೆ ಬಂದ್ಬಿಡ್ತಾರೆ. ಅದು ತಪ್ಪು. ಹಾಗೆ ಈ ಕೆಲವೊಂದು ಉದಾಹರಣೆ ಹೇಳಬೇಕು ಅಂದರೆ, ಅವರುಗಳು ಹಿಂದೆ ಅರಮನೆ ಕಟ್ಕೊತಿದ್ರು, ಇವತ್ತು ರಾಜಕಾರಣಿಗಳು ಮನೆ ಎಲ್ಲ ನೋಡಿರ್ತೀರಿ, ಆ ಅರಮನೆಗಿನ್ನ ವೈಭವೋಪೇತವಾಗಿರುತ್ತೆ. ಅವಾಗೆಲ್ಲ ಕುದುರೆ ಸಾರೋಟು ಸವಾರಿ ಮೇಲೆ ಬರೋರು, ಇವತ್ತೆಲ್ಲ ಎಸ್ ಯು ವಿ ಈ ಥರ ದೊಡ್ಡ ದೊಡ್ಡ ವಾಹನಗಳು, ಅದು ಕಾಸ್ಟ್ಲಿ ವಾಹನಗಳು. ಅಂದರೆ ಏನಾಗ್ತಾಯಿದೆ ಈ ನಮ್ಮ ಸ್ವಾತಂತ್ರ್ಯ, Prajaprabhu ಇವೆಲ್ಲ ರಾಜಕಾರಣಿಗಳು ಹೇಗೆ ಉಪಯೋಗ ಮಾಡ್ಕೊತಿದ್ದಾರೆ ಅಂದರೆ, ಜನಗಳನ್ನ ದಡ್ರನ್ನ ಮಾಡೋದು, ಅವನು ಯಾವುದೋ ಆಮಿಷಕ್ಕೆ ಯಾವುದೋ ಒಂದು ಇದಕ್ಕೆ ಬಲಿಪಶು ಮಾಡೋದು, ಗೆದ್ದು ಬಿಡೋದು. ಇನ್ನು ಐದು ವರ್ಷ ಅವ್ರೇನು ಹೇಳ್ತಾರೋ ಆ ಥರ ನೀವು ಜೀತದಾಳ್ ಥರ ಜೀವನ ಮಾಡಬೇಕು. ಇದು ತಪ್ಪು. ನೀವುಗಳು ಎಚ್ಚೆತ್ಕೋಬೇಕು. ಜನಸಾಮಾನ್ಯರು ಮಕ್ಕಳಿಗೆ ವಿದ್ಯಾಭ್ಯಾಸ, ಜೀವನ ಇವನ್ನೆಲ್ಲ ಏನೇನು ಬೇಕೋ ಅವನ್ನ ಕೇಳಿ ಪಡ್ಕೊಂಡು ಅವ್ರ ಕಡೆಯಿಂದ ಕೆಲಸ ತಗೋಬೇಕು. ಇಲ್ಲಾಂದರೆ ಅವರು ರಾಜ ಮಹಾರಾಜರ ಥರ ಇರ್ತಾರೆ, ನೀವು Prajaprabhuಗಳು ಅಂತ ಸುಮ್ಮನೆ ಹೆಸರಿಗಿರುತ್ತೆ, ಆದರೆ ಜೀತದಾಳ್ ಥರ ಬೆಳಗ್ಗೆಯಿಂದ ಸಾಯಂಕಾಲದ ಕೆಲಸ ಮಾಡ್ತಾ ಇರ್ತೀರಿ. ಅವ್ರು ಏನು ಕಷ್ಟಪಡಲ್ಲ, ಏನಿಲ್ಲ, ಅವ್ರಿಗೆ ಅವರುಗಳು ಸುಖವಾಗಿರ್ತಾರೆ. ಅಂದರೆ ಅವ್ರೇನು ಸುಖವಾಗಿರಬಾರ್ದು ಅಂತಲ್ಲ, ಇನ್ನೊಬ್ಬರ ಆಸ್ತಿ ಅಂತಸ್ತುಗಳ ಮೇಲೆಲ್ಲ ಕಣ್ಣಾಕಿ ಅದನ್ನೆಲ್ಲ ಒಡೆದು ತಿನ್ಕೊಂಡು ಇದು ಜೀವನ ಮಾಡ್ತಾ ಇರ್ತಾರೆ. ಇದು ತಪ್ಪು, ಅದು ಎಲ್ರಿಗೂ ಅನ್ವಯಿಸಲ್ಲ, ದಯವಿಟ್ಟು. ಹಾಗಾಗಿ ಹಾಂ ಹೇಳ್ತಾ ಹೋದರೆ ದೊಡ್ಡ ಕಥೆನೇ ಆಗ್ಬಿಡುತ್ತೆ. ಆದರೆ ನೀವು ಎಚ್ಚೆತ್ಕೋಬೇಕು, Prajaprabhu ಗಳು. ನೀವು ಎಚ್ಚೆತ್ಕೊಂಡು ಅವ್ರನ್ನ ಮೆರವಣಿಗೆ ಮಾಡಬೇಡಿ, ಸನ್ಮಾನ ಮಾಡಬೇಡಿ, ಭಾವ ಬಿರುದು ಕೊಡಬೇಡಿ, ಕೆಲಸ ಮಾಡಿ. ರಾಜಕಾರಣಿಗಳು, ಅಧಿಕಾರಿಗಳು ಜನತೆಗೋಸ್ಕರ ಕೆಲಸ ಮಾಡಿ ಅಂತ ನೀವುಗಳು ಕೇಳುವಂತಾಗಬೇಕು. ಎಲ್ಲಿವರೆಗೂ ಹೆದರ್ಕೊಂಡು ಕೂತಿರ್ತೀರಿ ಅಲ್ಲಿವರೆಗೂ ನಿಮಗೆ ನ್ಯಾಯ ಸಿಗೋದಿಲ್ಲ. ಒಗ್ಗಟ್ಟಾಗಿದ್ದೆ ನೀವೆಲ್ಲ ಹೋಗಿ ಮಾತಾಡ್ಬೇಕು. ಒಂದು ಗ್ರಾಮ ಇರಲಿ, ಒಂದು ನಗರ ಇರಲಿ, ಒಂದು ವಾರ್ಡ್ ಇರಲಿ, ನೀವು ಕೇಳೋ ಅಂಥದ್ದಾಗಬೇಕಲ್ವ. ನಿಮ್ಮ ಸಮಸ್ಯೆನ ಅವ್ರ ಗಮನಕ್ಕೆ ತರಬೇಕು. ಅವ್ರು ಮಾಡಲಿಲ್ಲ ಅಂದರೆ ಬೇಕಷ್ಟು ವಿಧಾನಗಳಿದ್ದಾವೆ. ಅದು ಮಾಹಿತಿ ಹಕ್ಕಲ್ಲಾಗಿರ್ಬೋದು, ಲೋಕಾಯುಕ್ತ ಇರ್ಬೋದು, ಬೇರೆ ಬೇರೆ ವಿಧಾನಗಳಿದ್ದಾವೆ. ಅವ್ರು ಮಾಡೋ ತಪ್ಪನ್ನು ಅಲ್ಲಿ ತೋರಿಸಿದ್ರೆ ಅವ್ರು ಬಂದು ಸರಿಪಡಿಸ್ತಾರೆ ಅದನ್ನು. ಸೊ ಹಾಗಾಗಿ ಇಷ್ಟನ್ನು ಹೇಳ್ತಾ ನೀವೆಲ್ಲ ಎಚ್ಚೆತ್ಕೊಳ್ಳಿ. ಮುಂದಿನ ಜನಾಂಗಕ್ಕೆ ಸ್ವಾತಂತ್ರ್ಯನ ತೊಗೊಂಡು ಹೋಗಬೇಕು. ಅದನ್ನು ಏನು ರಾಜಕಾರಣಿಗಳು ಅಂದರೆ ಇನ್ನು ಎಲ್ಲಿಂದನೂ ಬರಲ್ಲ, ನಮ್ಮ ನಿಮ್ಮ ಮನೆಯಿಂದನೇ ಬರ್ತಾವವು. ಅವರು ಕೂಡ ತಿದ್ಕೊಳ್ಳಿ, ಸರಿಪಡಿಸ್ಕೊಳ್ಳಿ. ತುಂಬ ಆಸೆ ಆಕಾಂಕ್ಷೆಗಳು ಇಟ್ಕೋಬೇಡಿ. ನಾನು ಸಾಯೋವರೆಗೂ ನಾನೇ ಎಮ್ ಎಲ್ ಎ, ನಾನೇ ಮಿನಿಸ್ಟ್ರು, ನಾನೇ ಸಿ ಎಮ್ಮು, ನಾನೇ ಸಿ ಇದು ಅಂತ ಇರಬಾರ್ದು. ಬಿಟ್ಕೊಡಿ, ಬೇರೆ ಬೇರೆಯವ್ರು ಮಾಡಲಿ, ಯುವಕರಿಗೆ ಅವಕಾಶ ಕೊಡಿ, ಅವರು ಕಲಿಬೇಕಲ್ವ. ನೀವು ಇನ್ನೆಷ್ಟು ವರ್ಷ ಮಾಡ್ತೀರಿ? ಎಲ್ಲ ಸೌದೋಗಿರುತ್ತೆ ಅವಯವಗಳು, ಆದರೂ ನಾನೇ ಇರಬೇಕು ಅನ್ನೋದು ಸರಿ ಇಲ್ಲ ಅಂತ. ಸೊ ಹಾಗಾಗಿ ಆದಷ್ಟು ಯುವಕರಿಗೆ ರಾಜಕೀಯದಲ್ಲಿ ಬರಬೇಕು, ವಿದ್ಯಾವಂತರು ಬರಬೇಕು. ನಾವು ಹೀಗೇ ರಾಜಕಾರಣ ಬೇಡ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂದ್ಕೊಂಡಿದ್ರೆ ಆಗಲ್ಲ. ಒಳ್ಳೆ ಯುವಕರು ಬನ್ನಿ, ಮುಂದೆ ಬರಬೇಕು. ಸ್ವಲ್ಪ ಧೈರ್ಯವಾಗಿ ವಿದ್ಯಾವಂತರು, ವಿಚಾರವಂತರು ಬರಬೇಕು. ಅದಕ್ಕೇನು ಕ್ವಾಲಿಫಿಕೇಷನ್ ಇಲ್ವಲ್ಲ ರಾಜಕೀಯದವ್ರಿಗೆ. ಅಲ್ಲಿ ಕ್ವಾಲಿಫಿಕೇಷನ್ನು ಒಂದು ಫಿಕ್ಸ್ ಮಾಡಿದ್ರೆ ಒಳ್ಳೇದಿತ್ತೇನೋ. ಅಲ್ಲ, ಅದಕ್ಕೇನು ಕ್ವಾಲಿಫಿಕೇಷನ್ ಬೇಕಾಗಿಲ್ಲ, ಕಾಮನ್ ಸೆನ್ಸ್ ಇದ್ದರೆ ಸಾಕು. ಅದು ಇಲ್ವಲ್ಲ, ಅದು ಸಮಸ್ಯೆ. ಓಕೆ, ಆಯಿತು. ಎಲ್ರಿಗೂ ಒಳ್ಳೆಯದಾಗಲಿ. ಈ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಶೇರ್ ಮಾಡಿ. ಹಾಗೆ ಇನ್ನೊಂದು ವಿಡಿಯೋ, ಮತ್ತೊಂದು video P R R one ಮತ್ತು P R R two ಬಗ್ಗೆ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ದಯವಿಟ್ಟು ಎಲ್ಲರೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ karnataka.